ಬೆಂಗಳೂರಿಂದ ಬಂದಿದ್ದೀನಿ. ನಮ್ಮ ಮಂಗಳೂರು ಬಾರ್ ಕೌನ್ಸಿಲ್ ಅಸೋಸಿಯೇಷನ್ ಕಡೆಯಿಂದ ನಮ್ಮದೊಂದು ಮುಖ್ಯವಾದ ಒಂದು ಒಳ್ಳೆ ಪ್ರಪೋಸಲ್ಲು ಹೈಕೋರ್ಟ್ನ ಬೆಂಚ್ ಮಾಡಲಿಕ್ಕೆ ಅಂತ, ಸೊ ಸರ್ಕ್ಯೂಟ್ ಬೆಂಚ್ ಮಾಡಲಿಕ್ಕೆ ತುಂಬ ಪ್ರಪೋಸಲ್ ಇದೆ. ಇದು ತುಂಬ ಒಳ್ಳೆ ಪ್ರಪೋಸಲ್ ಇತ್ತು. ಆರು ಸುಮಾರು ನಮ್ಮ ಈ ವೆಸ್ಟರ್ನ್ ಘಾಟ್ಸಲ್ಲಿ ಇರುವಂಥ ನಿಯರ್ಲಿ ಆರು ಜಿಲ್ಲೆಗಳಿಗೆ ತುಂಬ ಸಹಾಯವಾಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದರ ಬಗ್ಗೆ ತಮ್ಮ ಪ್ರಪೋಸಲ್ ಹೇಗಿದೆ, ಏನು ಅಂತ ಸ್ವಲ್ಪ ಯಾಕೆ ನಿಧಾನವಾಗ್ತಾ ಇದೆ ಅಂತ ಹೇಳಿ.
ಸರ್, ನಾನು ರಾಘವೇಂದ್ರ ಎಚ್ ವಿ ಅಂತ ಹೇಳಿ ಮಂಗಳೂರು ವಕೀಲ ಸಂಘದ ಅಧ್ಯಕ್ಷನಾಗಿದ್ದೇನೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಅಧಿಕಾರವನ್ನು ಸ್ವೀಕರಿಸಿಕೊಂಡು ಈ ಹೈಕೋರ್ಟ್ ಪೀಠ ಅಂತ ಹೇಳುವಂಥದ್ದು ಹೋರಾಟವನ್ನು ನಾವು ಬಹಳ ತೀವ್ರಗತಿಯಲ್ಲಿ ಪ್ರಾರಂಭ ಮಾಡಿದೆವು. ಸೊ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನಾವು ಸ್ವಲ್ಪ ಹೈಕೋರ್ಟ್ ಪೀಠ ಹೋರಾಟದ ಬಗ್ಗೆ ನಾವು ಚಾಲ್ತಿಯನ್ನು ಕೊಟ್ಟಿದ್ವಿ. ಅದ್ರ ಮೊದಲು ನಾ ಅಧ್ಯಕ್ಷರು ಕೂಡ ಹೈಕೋರ್ಟ್ ಪೀಠ ಹೋರಾಟ ಆಗಬೇಕು, ಹೈಕೋರ್ಟ್ ಪೀಠ ಬರಬೇಕು ಎಂಬುವಂಥದ್ದು ಕೂಡ ಹೋರಾಟ ಮಾಡಿದರು. ಸೊ ನಾವು ಇತ್ತೀಚಿನ ದಿನಗಳಲ್ಲಿ ಕೇವಲ ಒಂದು ವರ್ಷಗಳಲ್ಲಿ ನಾವು ಹೋರಾಟದ ವೇಗ ಯಾವ ರೀತಿ ಇದೆ ಅಂತ ಹೇಳಿದರೆ, ವಿಧಾನ ಮಂಡಲದಲ್ಲಿ ಇದೊಂದು ಹೈಕೋರ್ಟ್ ಪೀಠ ಮಂಗಳೂರಲ್ಲಿ ಬರಬೇಕೆಂಬುವಂತಹ ಒಂದು ಒತ್ತಾಯಗಳನ್ನು ಮಾಡಿದ್ದಾರೆ. ಮುಖ್ಯವಾಗಿ ನಾವು ಹೈಕೋರ್ಟ್ ಪೀಠದ ಯಾಕೆ ಇಲ್ಲಿ ಬೇಕು ಅಂತ ಹೇಳ್ತೇನೆ ಅಂತ ಹೇಳಿದರೆ, ಸುಮಾರು ನಲವತ್ತರಿಂದ ಐವತ್ತು ಪ್ರತಿಶತ ಕೇಸುಗಳು ಈಗ ನಮ್ಮ ಬೆಂಗಳೂರಲ್ಲಿ ಪೆಂಡಿಂಗ್ ಇದೆ. ಆ ಪೆಂಡಿಂಗ್ ಇರುವಂತಹ ಕೇಸುಗಳು ನಾವು ಈಗಲೂ ಕೂಡ ಹತ್ತು ಹದಿನೈದು ವರ್ಷಗಳ ಕಾಲ, ಕೆಲವು ತುಂಬ ವರ್ಷ ವರ್ಷಾನುಗಟ್ಟಲೆ ಕಾಲ ನಾವು ಬೆಂಗಳೂರಿಗೆ ಹೋಗಿ ಅದನ್ನು ನಾವು ವಾದ ಮಾಡುವಂತಹ ವ್ಯವಸ್ಥೆಗಳಿದೆ. ಮಂಗಳೂರು ಯಾಕೆ ಬೇಕು ಅಂತ ಹೇಳಿದರೆ, ನಿಮಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟು ಬೆಂಗಳೂರು ಬಿಟ್ಟಿರುವಂಥದ್ದು ಮಂಗಳೂರಲ್ಲಿ. ಭೌಗೋಳಿಕವಾಗಿ ಎಲ್ಲ ಹಂತದಲ್ಲೂ ಕೂಡ ನಿಮ್ಮ ರಸ್ತೆಯ ಒಂದು ವ್ಯವಸ್ಥೆ ಇರ್ಬೋದು, ವೈಮಾನಿಕ ವ್ಯವಸ್ಥೆ ಇರ್ಬೋದು, ರೈಲ್ವೆ ವ್ಯವಸ್ಥೆ ಇರ್ಬೋದು, ಬಂದರುಗಳಿದೆ. ಮತ್ತು ಇಲ್ಲಿಯ ಜನರು ನೈನ್ಟೀನ್ ನೈನ್ಟೀನ್ ಸೆವೆಂಟಿ ತ್ರೀ ಅಲ್ಲದಂತಹ ಭೂ ನ್ಯಾಯಮಂಡಳಿಯ ಕೇಸುಗಳು ಇನ್ನೂ ಹೈಕೋರ್ಟಲ್ಲಿ ಪೆಂಡಿಂಗ್ ಇದೆ. ಅದರ ಬಗ್ಗೆ ಇನ್ನೂ ಕೂಡ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಬಡ ಜನರಿಗೆ ಮುಖ್ಯವಾಗಿ ಹೈಕೋರ್ಟ್ ಪೀಠ ಇಲ್ಲಿಗೆ ಬರಬೇಕು. ಯಾವುದೇ ಡೆವಲಪ್ಮೆಂಟ್ ಆಗಬೇಕಾದ್ರೆ ಹೈಕೋರ್ಟ್ ಪೀಠ ಮುಖ್ಯ. ಯಾಕಂತ ಹೇಳಿದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂಡಸ್ಟ್ರೀಸ್ ಇದೆ, ಎಜುಕೇಷನ್ ಸಿಸ್ಟಮ್ ಇದೆ, ವೈದ್ಯಕೀಯ ಶಿಕ್ಷಣ ವ್ಯವಸ್ಥೆಗಳಿದೆ, ಮತ್ತು ಟೂರಿಸಂ ಡೆವಲಪ್ಮೆಂಟ್ ಆಗಬೇಕಂತ ಇದ್ರೆ ಎಲ್ಲವೂ ಕೂಡ ಇಮಿಡಿಯೇಟ್ಲಿ ಡೆವಲಪ್ಮೆಂಟ್ ಆಗಬೇಕಾದ್ರೆ, ಒಳ್ಳೆ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗಬೇಕಾದ್ರೆ ಹೈಕೋರ್ಟ್ ಪೀಠ ಒಂದು ಬಂದಾಗ ಜನರಿಗೆ ತ್ವರಿತವಾದಂತಹ ನ್ಯಾಯ ಸಿಗ್ತದೆ, ಅದಕ್ಕೆ ಪೂರಕವಾದಂತಹ ವಾತಾವರಣ ಸೃಷ್ಟಿ ಆಗ್ತದೆ, ಯಾವುದು ಎಲ್ಲವೂ ಕೂಡ ಡೆವಲಪ್ಮೆಂಟ್ ಆಗ್ತದೆ, ಉದ್ಯೋಗ ಸೃಷ್ಟಿ ಆಗ್ತದೆ, ಎಲ್ಲವೂ ಕೂಡ ಹೈಕೋರ್ಟ್ ಸ್ಥಾಪನೆಯಿಂದ ಆಗ್ತದೆ ಅಂತ ಹೇಳುವಂಥ ನಮ್ಮ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಈಗಾಗಲೇ ಬೊಂಬೈಗಳ ಬೊಂಬೈಯಲ್ಲಿ ನಾಲ್ಕನೇ ಹೈಕೋರ್ಟ್ ಪೀಠ ಸ್ಥಾಪನೆ ಆಗಿದೆ. ಮೊನ್ನೆ ಕೊಲ್ಲಾಪುರದಲ್ಲಿ ಇತ್ತೀಚಿನ ಒಂದು ತಿಂಗಳ ಮೊದಲು ಮಹಾರಾಷ್ಟ್ರ ಸರ್ಕಾರ ಹೈಕೋರ್ಟ್ ಪೀಠ ನಾಲ್ಕನೇ ಹೈಕೋರ್ಟ್ ಪೀಠ ಸ್ಥಾಪನೆ ಆಗಿದೆ. ಸೊ ನಮ್ಮ ಮಂಗಳೂರು ಕೂಡ ಪೂರಕವಾದಂತಹ ವ್ಯವಸ್ಥೆ ಇರುವ ಕಾರಣ, ಮೂಲಭೂತ ಸೌಕರ್ಯ ಇರುವ ಕಾರಣ ಮಂಗಳೂರಲ್ಲಿ ಅತ್ಯವಶ್ಯಕತೆ ಆಗಿದೆ. ಚಿಕ್ಕಮಗಳೂರು ಡಿಸ್ಟಿಕ್ ಇರ್ಬೋದು, ಕೊಡಗು ಡಿಸ್ಟಿಕ್ ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಉಡುಪಿ ಡಿಸ್ಟಿಕ್ ಇರ್ಬೋದು, ಕರಾವಳಿ ಭಾಗ ಕಾರವಾರ ತನಕ ಕೂಡ ಜನರಿಗೆ ಇದು ಬಹಳ ಮುಕ್ ಮುಕ್ತವಾದಂತಹ ಅವಕಾಶ ಇದೆ ಮತ್ತು ರಸ್ತೆ ಎಲ್ಲ ಸಂಪರ್ಕಗಳ ವ್ಯವಸ್ಥೆಗಳಿದೆ. ಆದ ಕಾರಣ ನಮಗೆ ಹೈಕೋರ್ಟ್ ಪೀಠ ಮಂಗಳೂರಲ್ಲಿ ಬೇಕು. ಇನ್ನೊಂದು ವ್ಯವಸ್ಥೆ ಯಾಕೆ ಅಂತ ಹೇಳಿದರೆ, ನಮಗೆ ಮಳೆಗಾಲದಲ್ಲಿ ಎಲ್ಲ ಘಾಟಿಗಳು ಬಂದಾಗ್ತದೆ. ನಾವು ಗಮನಿಸಿರ್ಬೋದು, ಸಾಧಾರಣ ಈ ಈ ವರ್ಷ ಸಾಧಾರಣ ನಾಲ್ಕೈದು ತಿಂಗಳುಗಳಿಂದ ಮಳೆ ಇದೆ. ಕೆಲವು ತಿಂಗಳುಗಳಲ್ಲಿ ಘಾಟಿಯಲ್ಲಿ ಗುಡ್ಡ ಕುಸಿತ ಆಗಿ ಜನರಿಗೆ ಹೋಗ್ಲಿಕ್ಕೆ ಆಗದಿರುವಂಥ ಪರಿಸ್ಥಿತಿ ಇರ್ತದೆ. ರೈಲ್ವೆ ಬಂದಾಗಿರ್ತದೆ, ರೋಡ್ ಬಂದಾಗಿರ್ತದೆ, ವಿಮಾನಗಳಲ್ಲಿ ವ್ಯವಸ್ಥೆಗಳು ಇರುವುದಿಲ್ಲ ಹಾಸನ. ಸೊ ಎಲ್ಲದಕ್ಕೂ ಪೂರಕವಾಗಿ ಮುನ್ನೂರ ಅರವತ್ತು ಕಿಲೋಮೀಟರ್ ಬೆಂಗಳೂರಿಗೆ ಹೋಗಿ ನ್ಯಾಯದಾನವನ್ನು ಕೇಳೋಕ್ಕಿಂತ ನಮ್ಮಲ್ಲಿಗೆ ನ್ಯಾಯ ಒದಗಿಸುವಂತಹ ಕೆಲಸಗಳಾದಾಗ ಈಗಾಗಲೇ ಸರ್ಕಾರಗಳು ಹಲವಾರು ಯೋಜನೆಗಳನ್ನು ಹಾಕಿದ್ದಾವೆ. ಏನಂತ ಹೇಳಿದ್ರೆ, ನ್ಯಾಯದಾನ ಅಂತ ಹೇಳುವಂಥದ್ದು ಪ್ರತಿಯೊಬ್ಬರ ಪಾಲಿಗೆ ದೊರಕಬೇಕು ಎಂಬುವಂಥದ್ದು. ಸೊ ಈ ಉದ್ದೇಶದಿಂದ ಹೈಕೋರ್ಟ್ ಪೀಠ ಇಲ್ಲಿಗೆ ಸ್ಥಾಪನೆ ಆಗಬೇಕು. ಸೊ ಮಂಗಳೂರು ಹೇಳುವಂಥದ್ದು ಭೌಗೋಳಿಕವಾಗಿ ಬಹಳ ಉತ್ತಮವಾದಂಥ ಪ್ರದೇಶ. ಆದ ಕಾರಣ ನಮ್ಮ ಹೋರಾಟ ಹೈಕೋರ್ಟ್ ಪೀಠ ಆಗಬೇಕು. ಇದಕ್ಕೆ ಸಾರ್ವಜನಿಕರ ವಲಯದಿಂದಲೂ ಕೂಡ ತುಂಬ ರೀತಿಯಾದಂತಹ ಸಪೋರ್ಟ್ ನಮಗೆ ಒದಗಿಸ್ತಾ ಇದೆ. ನಾವು ಎಲ್ಲ ವರ್ಗದ ಜನರನ್ನು ನಾವು ಮೀಟ್ ಆಗಿದ್ದೇವೆ, ಮೆಡಿಕಲ್ನ ಡಾಕ್ಟರ್ಸ್ಗಳನ್ನು ಮೀಟ್ ಆಗಿದ್ದೇವೆ, ಇಂಜಿನಿಯರ್ಸ್ಗಳನ್ನು ಮೀಟ್ ಆಗಿದ್ದೇವೆ, ಅದೇ ರೀತಿ ಕೂಲಿ ಕಾರ್ಮಿಕರನ್ನು ಮೀಟ್ ಆಗಿದ್ದೇವೆ, ಪ್ರತಿಯೊಂದು ಸಂಘ ಸಂಸ್ಥೆಯನ್ನು ಮೀಟ್ ಆಗಿದ್ದು ಅವರೆಲ್ಲರ ಒಂದು ನಾವು ಸಹಕಾರವನ್ನು ಕೇಳಿದರೆ ಎಲ್ಲರೂ ಕೂಡ ಪೂರಕವಾದಂತಹ ನಮಗೆ ಸಹಕಾರವನ್ನು ನೀಡ್ತೇನೆ ಅಂತ ಹೇಳಿದರೆ ಹೈಕೋರ್ಟ್ ಪೀಠ ಆದಷ್ಟು ಬೇಗ ಬರಬೇಕು. ಇನ್ನೊಂದು ಮುಖ್ಯವಾದಂಥ ವಿಚಾರ ಏನಂತ ಹೇಳಿದರೆ, ಸರ್ಕಾರದ ಪರವಾದಂತಹ ಪ್ರತಿನಿಧಿಗಳು ನಮ್ಮ ಸಭಾಪತಿಗಳಾದಂತಹ ಯು ಟಿ ಖಾದರ್ ಅವರು ನಮ್ಮ ವಕೀಲ ಸಂಘದ ಸದಸ್ಯರು, ವಕೀಲರು ಕೂಡ. ಅದೇ ರೀತಿ ಇನ್ನೊಬ್ಬರು ನಮ್ಮ M L C, local M L C ಆದಂತಹ ಐವನ್ ಡಿಸೋಜ್ ಅವರು ಕೂಡ ವಕೀಲರು ಹಾಗೂ ನಮ್ಮ ಹೋರಾಟ ಸಮಿತಿಯ ಸಂಚಾಲಕರು. ಸೊ ಈ ಒಂದು ಎಲ್ಲ ಪೂರಕವಾದಂತಹ ವಾತಾವರಣ ಇರುವಾಗ ನಮಗೆ ಹೈಕೋರ್ಟ್ ಪೀಠ ಪೀಠ ಬಹಳ ಮುಖ್ಯವಾಗಿ ಮಂಗಳೂರಿಗೆ ಬರಬೇಕೆಂಬುದು ನಮ್ಮ ಹಕ್ಕೊತ್ತಾಯ. Thank you thank you.
Thanks thank you thank you. Sukesh ಅವರು ಇದ್ದಾರೆ, ಅವರ ಅನಿಸಿಕೆಗಳನ್ನು ಸ್ವಲ್ಪ ತಿಳ್ಕೊಳ್ಳೋದು ಒಳ್ಳೆಯದು.
ಆ, ನಮಸ್ಕಾರ, ನಾನು ಸುಕೇಶ್ ಕುಮಾರ್ ಶೆಟ್ಟಿ ಅಂತೇಳಿ ಮಂಗಳೂರಿನಲ್ಲಿ ಆ, ಕಳೆದ ಒಂದು ದಶಕದಿಂದ ವಕೀಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ನಮ್ಮ ಮಂಗಳೂರು ಬಾರ್ ಅಸೋಸಿಯೇಷನಿಂದ ಸಾಕಷ್ಟು ದೊಡ್ಡ ರೀತಿಯ ಹೋರಾಟ ಆ, ಆಗಿತ್ತು. ಕರಾವಳಿ ಮಾತ್ರ ಅಲ್ಲದೆ ಉಡುಪಿ, ಆ, ಉತ್ತರ ಕನ್ನಡ, ದಕ್ ಆ, ದಕ್ಷಿಣ ಕನ್ನಡ, ಕೊಡಗು ಆ, ಈ ಭಾಗದ ಎಲ್ಲ ಆ, ವಕೀಲರು ದೊಡ್ಡ ಮಟ್ಟದಲ್ಲಿ ಬೀದಿಗಿಳಿದು ಹೋರಾಟ ಮಾಡಿದ್ರು. ಆದರೆ ಇದುವರೆಗೂ ಕೂಡ ಆ, ಈ ನಮ್ಮ ಆ, ಕನಸು ನನಸಾಗಲೇ ಇಲ್ಲ. ಇಲ್ಲಿ ಒಂದು ವೇಳೆ ಇಂಥ ಒಂದು ಹೈಕೋರ್ಟ್ ಪೀಠ ಬಂದಿದ್ದರೆ, ಆ ಬದಿಗೆ ಆಗಿದ್ದರೆ, ಇಲ್ಲಿಯ ಸಾಕಷ್ಟು ಕಾನೂನು ಆ, ಏನು ಆ, ವ್ಯಾಜ್ಯಗಳು ಮತ್ತು ಕಾನೂನು ಹೋರಾಟಗಳು, ಇದ್ರ ಜೊತೆಗೆ ಇಲ್ಲಿಯ ಬದುಕು ಒಂದು ಹಸನಾಗುವ ಸಾಧ್ಯತೆಗಳು ಇವೆ. ಎಲ್ ಎಲ್ಲ ಆ, ನಮ್ಮ ಆರ್ಥಿಕ ಆ, ಇದಾಗಿರ್ಬೋದು ಅಥವಾ ನಮ್ಮ ಮಾನಸಿಕ ಒತ್ತಡಗಳು ಎಲ್ಲವೂ ಕೋರ್ಟ್ ಕೇಸ್ನ ಮೇಲೆ ಅವಲಂಬಿತ ಆಗಿದೆ. ನ್ಯಾಯಾಲಯದ ಹೈಕೋರ್ಟ್ ನ್ಯಾಯಾಲಯದಲ್ಲಿ ಏನಾಗ್ಬೋದು ಅಥವಾ ಅಲ್ಲಿಯ ಹೋರಾಟಗಳು, ಅಲ್ಲಿ ಹೋಗಿ ಅಪ್ರೋಚ್ ಮಾಡೋದು, ಇದೆಲ್ಲ ನಮ್ಮ ಇಲ್ಲಿಯ ಕ್ಲೈಂಟ್ಸ್ಗಳಿಗೆ ದೊಡ್ಡ ಕಷ್ಟ ಆಗ್ತದೆ. ಅದನ್ನು ಮೆಟ್ಟಿ ನಿಲ್ಲಬೇಕಾದ್ರೆ ಇಲ್ಲಿಯೇ ಒಂದು ಬಂದಿದ್ರೆ, ಇಲ್ಲಿ ಹೈಕೋರ್ಟ್ ವಿಭಾಗೀಯ ಪೀಠ ಆಗೋದಿದ್ರೆ ಅದೊಂದು ದೊಡ್ಡ ಮಟ್ಟದ ಇಲ್ಲಿಯ ಆ, ಇಲ್ಲಿಯ ಅಭಿವೃದ್ಧಿ ಕೂಡ ದೊಡ್ಡ ಮಟ್ಟದ ಒಂದು ಆಧಾರ ಸ್ತಂಭ ಆಗ್ತದೆ. ಅದರ ಜೊತೆಗೆ ಇಲ್ಲಿಯ ಮ- ಏನು ಜನಜೀವನ ಬದುಕು ಹಸನಾಗ್ತದೆ. ಎಲ್ಲ ವ್ಯಾಜ್ಯಗಳು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸಾಲ್ವ್ ಆಗ್ತದೆ. ಇದರಿಂದ ಇದು ಜನಜೀವನಕ್ಕೆ ನೇರವಾದ ಪರಿಣಾಮ ಬೀಳ್ತದೆ. ಇಲ್ಲಿ ಆರೋಗ್ಯಕ್ಕೆ, ಇಲ್ಲಿಯ ಆರ್ಥಿಕ, ಬೇರೆ ಬೇರೆ ರೀತಿಯ ಸೆಕ್ಟರ್ಗಳಿಗೆ ಕೂಡ ಇದು ದೊಡ್ಡ ಮಟ್ಟದ ಪರಿಣಾಮ ಬೀಳ್ತದೆ. ಹಾಗಾಗಿ ಇಲ್ಲಿ ಸಾಕಷ್ಟು ದಿನದಿಂದ ಕೇಳಿ ಬರುವ ಈ ಇದು ಏನು ಹೋರಾಟದ ಕೂಗು ಏನಿದೆ ಅದು ದೊಡ್ಡ ಮಟ್ಟದಲ್ಲಿ ಬಂದಿದೆ. ಈಗಾಗಲೇ ಸರ್ ರಾಜ್ಯ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಸ್ಪಂದಿಸಬೇಕು ಮತ್ತು ಇಲ್ಲಿಯ ಏನು ವಿಭಾಗೀಯ ಪೀಠ ಏನಿದೆ ಅದನ್ನು ಮಾಡಲಿಕ್ಕೆ ಬೆಂಬಲ ಕೂಡ ಕೊಡಬೇಕು ಮತ್ತು ಅದಕ್ಕೆ ಸಾಕಷ್ಟು ಅನುದಾನವನ್ನು ಕೊಡುವ ಮೂಲಕ ಒಂದು ನಿರ್ಧಾರವನ್ನು, ಗಟ್ಟಿ ನಿರ್ಧಾರವನ್ನು ಕೈಗೊಳ್ಳಬೇಕು ಅಂತೇಳಿ ನಾನು ಇಲ್ಲಿ ನಾವು ನಮ್ಮ ಎಲ್ಲ ನಮ್ಮ ಅಪೀಲ್ ಆಗಲಿ ಅಥವಾ ರಿವಿಷನ್ ಪಿಟಿಷನ್ ಆಗಲಿ ಏನಾದರೂ ನಮ್ಮ ರಿಟ್ ರಿಟ್ ಮುಂತಾದ ಎಲ್ಲ ಇದಕ್ಕೆ ನಾವು ಬೆಂಗಳೂರಿಗೆ ಹೋಗಬೇಕಾಗ್ತದೆ. ಅದು ಬೇರೆ ದಾರಿ ಇಲ್ಲ ನಮಗೆ. ಹಾಗಾಗಿ ಒಂದು ವೇಳೆ ಇಲ್ಲಿಯೇ ಬಂದಿದ್ದರೆ ಸ ಕಾನೂನು ದೊಡ್ಡ ಮಟ್ಟದ ಸುಧಾರಣೆ. ಯಾಕೆಂದರೆ ನಮ್ಮ ಬೆಂಗಳೂರಿನಲ್ಲಿ ಕೂಡ ನಮ್ಮ ವಕೀಲರ ಸಮುದಾಯದ ದೊಡ್ಡ ದೊಡ್ಡ ಹೆಸರುಗಳಿವೆ. ಅವರೆಲ್ಲರೂ ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅವರ ಅವರ ಕೊಡುಗೆಗಳಿಂದ ಈ ಕಾನೂನು ದೊಡ್ಡ ಮಟ್ಟದಲ್ಲಿ ಕಾನೂನು ಸೇವೆ ದೊಡ್ಡ ಮಟ್ಟದಲ್ಲಿ ಡೆವಲಪ್ ಆಗ್ತದೆ. ನಮ್ಮ ಹೈಕೋರ್ಟ್ನ ವಿಭಾಗೀಯ ಪೀಠ ಇಲ್ಲೇ ಬಂದಿದ್ದರೆ ಬರೋದಿದ್ದರೆ ಇನ್ನೂ ಅದಕ್ಕೆ ವೇಗ ಸಿಗ್ತದೆ. ಇದರ ಜೊತೆಗೆ ನಮ್ಮ ಮಂಗಳೂರಿನಲ್ಲಿ ಕೂಡ ಸಾಕಷ್ಟು ನುರಿತ ವಕೀಲರಿದ್ದಾರೆ. ಅವರಿಗೆ ಕೂಡ ಒಂದು ಇಲ್ಲಿ ಹೈಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡುವಂಥ ಭಾಗ್ಯ ಸಿಗ್ತದೆ. ಅದರ ಜೊತೆಗೆ ಇದರ ನೇರ ಪರಿಣಾಮ ಮತ್ತು ನೇರ ಲಾಭ ಆಗುವುದು ಇಲ್ಲಿಯ ಜನರಿಗೆ. ಇಲ್ಲಿ ಜನರಿಗೆ ಲಾಭ ಆಗುದಿದ್ರೆ ಲಾಭ ಆಗುದಿದ್ರೆ ಅದು ಸಹಜವಾಗಿ ಇಲ್ಲಿ ಅಭಿವೃದ್ಧಿಗೆ ಮತ್ತು ಇತರ ಚಟುವಟಿಕೆಗಳಿಗೆ ಪೂರಕ ಆಗ್ತದೆ. ಹಾಗಾಗಿ ಇಲ್ಲಿಯ ಹೈಕೋರ್ಟ್ ವಿಭಾಗ ಪೀಠ ಆಗಬೇಕು ಅನ್ನೋದು ನಮ್ಮ ಒತ್ತಾಸೆ.
Thank you.